ಕಂಠೀರವ ಸ್ಟುಡಿಯೋದ ಮುಂಭಾಗದಲ್ಲಿ ಅಪ್ಪು ಅಪ್ಪು ಎನ್ನುವ ಘೋಷಣೆ ಮೊಳಗ್ತಾ ಇದೆ. ಇದರ ಜೊತೆ ಜೊತೆಗೆ ಅಪ್ಪು ಅಭಿಮಾನಿಗಳು ಸಮಾಜಮುಖಿ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಪ್ರತಿ ವರ್ಷವೂ ಕೂಡ ಅಪ್ಪು ಜನ್ಮದಿನದ ಸಂದರ್ಭದಲ್ಲಿ ಅಭಿಮಾನಿಗಳು ಅನೇಕ ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತೂ ಕೂಡ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ನಿಮಿತ್ತ ನಡೀತಾ ಇರುವಂತಹ ಕಾರ್ಯಕ್ರಮ. ಇನ್ನು ಗೋಪಾಲಯ್ಯ ಅವರು ಕೂಡ ಅಪ್ಪು ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸ್ತಾ ಇರುವಂತಹ ಸಂದರ್ಭದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಅಪ್ಪುಗೆ 50ನೇ ವರ್ಷದ ಹುಟ್ಟುಹಬ್ಬ. ಈ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಸಡಗರ ಸಂಭ್ರಮದಿಂದ ಜನ್ಮದಿನವನ್ನ ಆಚರಿಸ್ತಾ ಇದ್ದಾರೆ.
ಅಪ್ಪು ಅವ್ರಿಗೆ ಏನು ವಿಶ್ ಮಾಡ್ಬೇಕಂದ್ರೆ ಅವ್ರ ಬರ್ತಡೇ ಖುಷಿ ಎಲ್ಲರಿಗೂ. ಆದರೆ ನಮಗೆ ಮಗು ಕರ್ಕೊಂಬರ್ಬೇಕಂತ ತುಂಬ ಆಸೆ ಇತ್ತು. ಒಂದೇ ಆಸೆ, ಅವರಿಲ್ಲ ಅಂತ ಅಷ್ಟೇ.
ಒಳ್ಳೆ ಬಾಸ್ ಸರ್. ನನಗೆ ನನ್ನ ಫೋನಲ್ಲಿ ಫೋಟೋ ಹಾಕ್ಸ್ಕೊಂಡಿದ್ದೀನಿ. ನನಗೆ ಟೈಮ್ ಸಿಗ್ತಾಯಿಲ್ಲ, ಇಲ್ಲ ಟ್ಯಾಟು ಹಾಕ್ಸ್ಬೇಕಂತ. ನನಗೆ ಆಟೋ ತುಂಬಾ ಅಪ್ಪು ಬಾಸೆ. ಬಾಸ್ ಅಂದರೆ ನಮಗಿಷ್ಟ. ಜೈ ಪುನೀತ್ ಬಾಸ್. ನಮ್ಮ ನೆಂಟರು ಯಾರು ಬಂದ್ರೂ ಫಸ್ಟ್ ಇಲ್ಲೇ ಕರ್ಕೊಂಬರೋದು. ಅಪ್ಪು ಬಾಸ್ ಅಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆಗ್ಬಿಟ್ಟವ್ರೆ. ಪ್ರತಿಯೊಂದು ಮನೆಯಲ್ಲೂ ಫೋಟೋ ಇದೆ.
ಅವ್ರ ಕಡೆಯಿಂದ ಎರಡು ತುತ್ತು ನಾನು ಅನ್ನ ತಿನ್ನತ್ತೀನಿ. ಬರಬೇಕಂತ ಎಷ್ಟೋ ಒಂದು 3 ವರ್ಷ ಆಯಿತು ಬರಬೇಕು ಬರಬೇಕಂತ, ಬರೋಕ್ಕಾಗಿಲ್ಲ. ಈ ವರ್ಷ ಡೇಟ್ ಫ್ರೀ ಮಾಡ್ಕೊಂಡು ಬಂದೀನಿ. ಬಟ್ ಫಂಕ್ಷನ್ ಇರುತ್ತೆ, ಕಂಟಿನ್ಯೂ ಕಾರ್ಯಕ್ರಮ ಇರುತ್ತೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಅಪ್ಪು ಥರನೇ ಪ್ರೀತಿ ಮಾಡ್ತಾರೆ, ಆ ಗೌರವ ಕೊಡ್ತಾರೆ, ಸಾಕು ಇಷ್ಟೇ. ಅವ್ರ ಕಡೆಯಿಂದ ನಾನು ಎರಡು ತುತ್ತು ಅನ್ನವನ್ನು ತಿನ್ನತ್ತೀನಿ ಈಗ. ಅವ್ರ ಬಗ್ಗೆ ಎಷ್ಟು ಹೇಳಿದರೆ ಕಡಿಮೆನೇ. ಅವ್ರು ನನ್ನ ದೇವರಂತ ನಂಬಿ ಅವ್ರ ಮನೆಯಲ್ಲಿ ಫೋಟೋ ಪೂಜೆ ಮಾಡ್ತೀನಿ ಕೂಡ. ಅವ್ರ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಕೂಡ ಅವ್ರ ಫೋಟೋ ಇದೆ ತುಂಬ.
ಸೇಮ್ ಅವ್ರ ಥರನೇ ಕಾಣಿಸ್ತೀರಿ. ಏನು ಹೇಳ್ತೀರಿ ಈ ಬಗ್ಗೆ ನೀವು?
ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಆ ದೇವ್ರದ್ದು ಇದು ಅನ್ಬೇಕು ನಾನು.
ಯಾವ ಊರು ನಿಮ್ಮದು?
ಸರ್, ಬೆಳಗಾವಿ.
ಏನೇನು ಮಾಡ್ತೀರಿ ಅಪ್ಪು ಅವ್ರದ್ದು ಆ್ಯಕ್ಟಿಂಗ್?
ಅವರು ಡ್ಯಾನ್ಸು, ಅವ್ರ ಥರ ಆ್ಯಕ್ಟಿಂಗು ಎಲ್ಲ, ರೀಲ್ಸು, ವಿಡಿಯೋ ಎಲ್ಲ ಮಾಡ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.